ಸರ್ ರಾತ್ರಿಯಿಂದ ನಮ್ಗೆ ಇದ್ದೇ ಇಲ್ಲ ಬೆಳಗ್ಗೆ ಯಾವಾಗ ಆರು ಗಂಟೆ ಆಗುತ್ತೋ ಆರು ಗಂಟೆ ಆಗುತ್ತೋ ಅಂತ ರಾತ್ರಿ ಎಲ್ಲ ಕನ್ವರ್ಷನ್ ಕುತ್ಕೊಂಡಿತ್ತು ಬೆಳಗ್ಗೆ ಯಾವಾಗ ಆಗುತ್ತೆ ಗೊತ್ತಿಲ್ಲ ಬೆಳಗ್ಗೆ ಐದು ಗಂಟೆಗೆ ಬಂದವರು ಐದು ಗಂಟೆ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ ಇನ್ನು ಸೆಲೆಬ್ರೇಷನ್ ಇಟ್ಟಿಲ್ಲ ಜನ ಹಬ್ಬ ಮಾಡ್ತಾ ಇದ್ದಾರೆ ಪ್ರತಿಯೊಬ್ರು ಸಿನಿಮಾ ನೋಡಿ ಯಾರ್ಯಾರಿಗೆ ಅವ್ರಿಗೆ ಫಸ್ಟ್ ಹಾಫ್ ನಾನ್ ವೆಜ್ ಬೇಕಾದವರೆಲ್ಲ ಸೆಕೆಂಡ್ ಹಾಫ್ ಬಂದು ನೋಡಿ ಶಿವಣ್ಣನ್ ಸಿನಿಮಾ ಬೆಂಕಿ ರೀ ಬೆಂಕಿ ಒಂದೊಂದ್ ಡೈಲಾಗು ಒಂದೊಂದು ಮಾಸು ಏಟಿ ಸಿಕ್ಸ್ ಇದ್ದಂತ ಎನರ್ಜಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅವ್ರಿಗೆ ಇದ್ದಂತ ಕರ್ನಾಟಕದಲ್ಲ ಸಿಂಗಲ್ ಸಿಮಾ ನೋಡಿ ನೋಡ್ಲಿ ಶಿವಣ್ಣ ಒಬ್ಬರೇ ಕನ್ನಡ ಚಿತ್ರರಂಗದ ಚಿರ ಯುವಕ ಅಂತ ಹೇಳಕ್ ಇಷ್ಟ ಪಡ್ತೀನಿ ಯಾರೇ ಆಗ್ಲಿ ಈಗ ಚೇರ್ ಚೇಲ್ ಚಪಾತಿಗಳು ಈಗಿನ ಕಾಲದ ಈ ಸಿನಿಮಾಗಳಲ್ಲಿ ರಾವಣನ ಆಕ್ಟಿಂಗ್ ಮಾಡಿರೋರು ಧ್ರುವನ ಆಕ್ಟಿಂಗ್ ಮಾಡಿರೋರು ಹೀರೋ ಅವರೇ ದೇವರು ಅಂತವ್ರೆ ನೀವೇನೇ ಮಾಡಿದ್ರು ಅವರು ರಾವಣ ಆಗಿರ್ಬೋದು ಧ್ರುವ ಧ್ರುವೋಧನ ಆಗಿರ್ಬೋದು ವಿಲನ್ನೇ ರಾಮ ದೇವ್ರೆ ಕೃಷ್ಣ ದೇವ್ರೆ ಅನ್ನೋದಕ್ಕೆ ಅವ್ರ ಅಪ್ಪ ಅವರ ಮುನ್ನೆಲ್ಲ ಕೇಳಿ ರಾಮ ಯಾರು ಕೃಷ್ಣ ಯಾರು ಅಂತ ಹೇಳಿ ಯಾರು ಅಂತಂದ್ರೆ ದೊಡ್ಡ ಮನೆ ಕರ್ನಾಟಕದಲ್ಲಿ ದೊಡ್ಡ ಮನೆ ಅನ್ನೋರು ಅಪ್ಪು ಬಾ ಶಿವಣ್ಣ ಅಂತಂದ್ರೆ ಕರ್ನಾಟಕದಲ್ಲಿ ಒಂದು ಇತಿಹಾಸ ಇದೆ ಸಿನಿಮಾದಲ್ಲಿ ತುಂಬಾ ತುಂಬಾ ಅದ್ಭುತವಾದಂತ ಆಕ್ಟಿಂಗ್ ಮಾಡಿದ್ದಾರೆ ಶಿವಣ್ಣ ಬರೀ ಕಣ್ಣಲ್ಲ ಬೆಂಕಿ ಹೋಗುವಂತ ಏಕೈಕ ವ್ಯಕ್ತಿ ನಮ್ ಶಿವಣ್ಣ ತುಂಬಾ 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 ಚೆಂದಾಗಿದೆ ಸಿನಿಮಾ ಎಲ್ಲ ನಮ್ ಕರ್ನಾಟಕದಲ್ಲಿ ಅದ್ರಲ್ಲೂ ನಮ್ ಬೆಂಗಳೂರು ಅಂತ ಕನ್ನಡ ಏಕರುಗಳು ಅಂತ ಬಡ್ಡಿ ಮಕ್ಕಳಿಗೆ ಹೇಳಕ್ ಇಷ್ಟ ಪಡ್ತೀನಿ ಕನ್ನಡ ಸಿನಿಮಾ ನೋಡ್ರಿ ಅದು ಬಿಟ್ಬಿಟ್ಟು ಬುಕ್ ಮೈ ಮೈಸೋಲ್ಲಿ ತಮಿಳು ತೆಲುಗು ಹಿಂದಿಗಳಿಗೆಲ್ಲ ಬುಕ್ ಮೈ ಮೈಸೋಲ್ಲಿ ಹಂಕೋದು ಇಂಥ ಸಿನಿಮಾಗೆ ಸಪೋರ್ಟ್ ಮಾಡಿ ತುಂಬಾ ಕಷ್ಟ ಬಿದ್ದು ನಮ್ಮ ಅಣ್ಣವ್ರು ಹೇಳಿದಂತಹ ಯಾರು ಏನು ಹೇಳಿದ್ರು ಹೇಳಿ ಪ್ರೊಡ್ಯೂಸರ್ಗಳು ಅನ್ನದಾತರು ಅಂತ ಹೇಳಿದ್ರು ಮತ್ತೆ ಅವ್ರನ್ನೇ ನಂಬ್ಕೊಂಡು ಕಾರ್ಮಿಕರು ಅವ್ರಿಗೆ ಮೋಸ ಆಗ್ಬಾರ್ದು ಅಂತ ಎಷ್ಟೇ ನೋವಿದ್ರು ನಮ್ಮ ಎಷ್ಟೇ ನೋವಿದ್ರು ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಸುವರ್ಣ ಇಲ್ಲಿವರೆಗೂ ಅವ್ರಿಗೆ ಮನಸ್ಸಲ್ಲಿ ಅಷ್ಟು ನೋವಿದ್ರು ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಪ್ರೊಡ್ಯೂಸರ್ ತೊಂದರೆ ಆಗ್ಬಾರ್ದು ನನ್ನ ನಂಬಿರೋ ಕಾರ್ಮಿಕರು ತುಂಬಾ ತೊಂದರೆ ಅಂತ ಆ ಕಮಿಟ್ಮೆಂಟ್ ಎಲ್ಲ ಒಪ್ಪಿಸಿ ಇಲ್ಲೇವರೆಗೂ ಒಳ್ಳೆ ಸಿನಿಮಾ ಮಾಡಿದ್ದಾರೆ ತುಂಬಾ ಚೆನ್ನಾಗಿದೆ ಸಿನಿಮಾ ನೋಡಿ ಹಬ್ಬ ಗ್ಯಾರಂಟಿ ಸೆಕೆಂಡ್ ಹಾಫ್ ಗ್ಯಾರಂಟಿ i okay.